karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಈ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಯಾವ ಪಾಪ ಅಧಿಕಾರಿ ಅಥವಾ ಆ ಪ್ರಾಧಿಕಾರದ ಯಾವ ಕೆಲವೊಂದಷ್ಟು ವ್ಯಕ್ತಿಗಳು ಅದು ಏನು ತಪ್ಪು ಮಾಹಿತಿ ಕೊಟ್ಟರೋ ಏನೋ ನನಗೆ ಗೊತ್ತಿಲ್ಲ. ಅದನ್ನೇ ಮುಂದಿಟ್ಕೊಂಡು ಅಲ್ಲೆಲ್ಲೋ ಬಿಡದಿ ಟೌನ್ಶಿಪ್ ವಿಚಾರವಾಗಿ ರೈತರ ಮುಂದೆ ಒಂದು ಕಡೆ ಹೇಳಿಕೆ ಕೊಡ್ತಾರೆ, ಮತ್ತೊಂದು ಕಡೆ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಜಮೀನಿದೆ, ಈ ರೀತಿ ಪರಿಹಾರಕ್ಕೋಸ್ಕರ ಒಂದು ಅರ್ಜಿ ಕೊಟ್ಟಿದ್ದಾರೆ, ನನಗೆ ಒಳ್ಳೆ ದುಡ್ಡು ಸಿಕ್ಕಲಿ ಅಂತ ಪರಿಹಾರಕ್ಕೋಸ್ಕರ ಅಂತ ಏನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಒಂದು ಅರ್ಜಿ ಇಲ್ಲಿಗೆ ಬರ್ತದೆ. ಯಾವತ್ತು ಬರ್ತದೆ? ನಾವು ಮಾಡಿದ್ದು 26, ಅವರು ಅರ್ಜಿ ಹಾಕಿರ್ತಕ್ಕಂಥ ದಿನಾಂಕ 29/3. ನನಗೆ ಭೂಮಿ ಈ ಹೊಸೂರು ಮತ್ತು ಬನಗಿರಿ ಜಮೀನಲ್ಲಿ ಒಟ್ಟು 29 ಎಕರೆ 10 ಗುಂಟೆ ಜಮೀನಿದೆ. ಅನಿವಾರ್ಯವಾಗಿ ವಿನಯ್ ಗೌಡ ಅನ್ನೋ ಹೆಸರಲ್ಲಿ SPA ಮಾಡಿದ್ದೀನಿ. ನೀವು ಯಾವುದೇ ದಾಖಲಾತಿಗಳನ್ನ ವಿನಯ್ ಗೌಡ ಹೆಸರಿಗೆ ಕೊಡಬೇಡಿ ಅಂದ್ರೆ ಅರ್ಥ ವಾಪಸ್ ತಗೊಂಡಿದ್ದೀನಿ ಅಂದ್ರೆ ವಿನಯ್ ಗೌಡ ಏನಾರ ಬಂದು ಅರ್ಜಿ ಗಿರ್ಜಿ ಹಾಕಿ ಪರಿಹಾರ ಗಿರ ತಗೋಬಿಟ್ಟನು ಅಂದ್ಬಿಟ್ಟು ನಾನು ಮೇಲ್ಕಂಡ ವಿಳಾಸಕ್ಕೆ ಯಾವುದೇ ದಾಖಲಾತಿಗಳು ಎರಡೆರಡು ಸಾರಿ ಹೇಳ್ತಾರೆ. ಅಂದ್ರೆ ಏನು ದಾಖಲಾತಿ ಭೂಸ್ವಾಧೀನವಾದಲ್ಲಿ ಮೇನು ಅಂದ್ರೆ ಭೂಸ್ವಾಧೀನಕ್ಕೆ ನಿಮ್ದು ಒಪ್ಪಿಗೆ ಇದೆ ಅಂತ ಆಯ್ತು. ರೈತರ ಭೂಸ್ವಾಧೀನಕ್ಕೆ ನಿಮ್ದು ಒಪ್ಪಿಗೆ ಇದೆ, ಭೂಸ್ವಾಧೀನವಾದಲ್ಲಿ ಯಾವುದೇ ದಾಖಲಾತಿಗಳನ್ನ ನೋಟಿಸ್ಗಳನ್ನ ನೀವು ಕೊಡಿ ಅಂತ ಹೇಳಿದ್ವಿ. ನಮಗೆ ನೀವು ನಮ್ದು ಮೊದಲು ನಿಖಿಲ್ ಕುಮಾರಸ್ವಾಮಿ ಅವರು ಜಮೀನ್ ಇದೆಯಾ ಅನ್ನೋ ಒಂದು ಸ್ಪಷ್ಟೀಕರಣ ನಾನು ಹೇಳಿದ್ದೀನಿ. ನಿಮ್ಮ ತಾಯಿಯವರ ಹೆಸರಲ್ಲಿ ಜಮೀನಿದೆ, ನೀವೇ ಅರ್ಜಿಯನ್ನ ಇದಕ್ಕೆ ಹಾಕಿದ್ದೀರಿ, ನಾವ್ಯಾರು ನಿಮ್ಮ ಮನೆ ಬಾಗಿಲಿಗೆ ಬಂದಿರಲಿಲ್ಲ, ಪ್ರಾಧಿಕಾರದ ನೋಟಿಸ್ಗೆ ನೀವೇ ಅರ್ಜಿಯನ್ನ ಹಾಕಿದಿರಿ, ಯಾವ್ದೋ ಒಂದು ಫೋನ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ರಿ, ಕೆಳಗಡೆ ಸೈನು ಕೂಡ ನೀವು ಹಾಕಿದಿರಿ. ಇದು ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೊತ್ತಿಲ್ಲ ಅಂತ ಕಾಣ್ತದೆ. ಗೊತ್ತಿದ್ರೆ ಗೊತ್ತಿಲ್ಲದೆ ದಯವಿಟ್ಟು ನೀವು ಯಾವ ಫೋನ್ ನಂಬರ್ ದಾಖಲಾತಿ ಮಾಡಿದ್ರೆ ಯಾರು ಕೊಟ್ಟಿದ್ದಾರೆ ಅರ್ಜಿ ಅನ್ನೋದನ್ನ ನೀವು ಸ್ಪಷ್ಟೀಕರಣ ನೀವೇನು ಮಾಡ್ಕೊಳ್ಳಿ. ಅದ್ರ ಜೊತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರಲ್ಲೂ ಒಂದಿದೆ ಪಾಣಿ, ಅವರು ಕೂಡ ಒಂದು ಅರ್ಜಿ ಹಾಕಿದ್ದಾರೆ. ಏನಂತ ಅದನ್ನು ಕೂಡ ಲಕ್ಷ್ಮೀ ದೇವಮ್ಮ ಅನ್ನೋರ ಹೆಸರಲ್ಲಿದೆ 4 ಎಕರೆ ಜಮೀನು, ನಾನು ಕ್ರಯವನ್ನ ಮಾಡ್ಕೊಂಡಿದ್ದೀನಿ. ಪ್ರೆಸ್ ಮೀಟ್ ಇನ್ನೊಂದು ಹೇಳಿದ್ರು, ನಾನು 20-25 ವರ್ಷಗಳ ಮುಂಚೆ ನಮ್ಮ ಕುಟುಂಬ ಅದನ್ನು ಖರೀದಿ ಮಾಡಿದೆ ಅಂತ ಹೇಳ್ತಾರೆ. 20 ವರ್ಷಗಳ ಮುಂಚೆ ಖರೀದಿ ಮಾಡಿದೆ ಅಂತ ಹೇಳ್ತಾರೆ. ನಾನು ಇಲ್ಲಿ ಅವ್ರ ಕ್ರಯ ಪತ್ರದ ದಾಖಲಾತಿಗಳನ್ನ, ಅವರೇ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ, ನಮ್ಮ ಕಚೇರಿ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಾ ಇದ್ದೀನಿ. ಅವರು ಮಾಡ್ಕೊಂಡಿರೋದು 23/7/2024. ಯಾರು? ನಿಖಿಲ್ ಕುಮಾರಸ್ವಾಮಿ ಅವರು ಮಾಡ್ಕೊಂಡಿರ್ತಕ್ಕಂಥದ್ದು 23/7/2024. ಮತ್ತೆ GPA ಕೂಡ ಮಾಡ್ಕೊಂಡಿರೋದು ಅವತ್ತೇ, ಒಂದೇ ದಿನ GPA ಮತ್ತು ಕ್ಯಾನ್ಸಲೇಷನ್ ಮಾಡ್ಕೊಂಡು ಇದು ಮಾಡಿ ಜನರ ಅಟಾನಮಿ ತಗೋತಾರೆ, ಕ್ರಯವನ್ನು ಮಾಡ್ಕೋತಾರೆ. ಅಂದ್ರೆ 20 ವರ್ಷಕ್ಕೆ ಮುಂಚೆ ನೀವು ಜಮೀನನ್ನ ಖರೀದಿ ಮಾಡಿಲ್ಲ ಅನ್ನಂಗಾಯ್ತು.
24, 24, ಕಳೆದ ವರ್ಷ 4 ಎಕರೆ.
23/7/2024, 4 ಎಕರೆ ಜಮೀನು ನೀವು 20 ವರ್ಷಕ್ಕೆ ಮುಂಚೆ ಖರೀದಿ ಮಾಡಿದ್ರೆ, ಅಂದ್ರೆ ಬೇರೆ ಹೆಸರು ಯಾರ ಹೆಸರು ಇಡ್ಬೋದಾಯ್ತು ಹಂಗಾರೆ? ಬೇರೆ ಹೆಸರು ಯಾರ ಹೆಸರಾದ್ರೂ ನೀವು ಜಮೀನನ್ನ ಖರೀದಿ ಮಾಡಿ ಇಟ್ಟಿದ್ರ ಅನ್ನೋ ಪ್ರಶ್ನೆ ನಿಮ್ಗೆ ನಾನು ಕೇಳ್ತೀನಿ. ನಾನು ಈ ಪಾಣಿಗಳನ್ನ ಅವರು ಕೂಡ ಲಗತ್ತಿಸಿ ಮಾಡಿದ್ದಾರೆ. ಅನಿತಾ ಕುಮಾರಸ್ವಾಮಿ ಅವ್ರ ಪಾಣಿಗಳನ್ನು ಕೂಡ ಲಗತ್ತನ ಮಾಡಿದ್ದಾರೆ. ಯಾವಾಗ SBI Vinay Gowda ಅನ್ನೋ ಹೆಸರಲ್ಲಿ ಮಾಡಿಕೊಂಡು ನಂತರ ಈಗ ಖಾತೆಗಳನ್ನ ಅವರು ಮಾಡಿಸಿದ್ದಾರೆ. ಎಲ್ಲರೂ ನೀವು ಕೂಡ ಗಾಜಿನ ಮೇಲೆ ಇದ್ದೀರಿ. ಬೇರೆಯವರು DK Shivakumar ಅವರ ಆಸ್ತಿ, ಅಪಾರ್ಟ್ಮೆಂಟು, ಇನ್ನೊಂದು ಮತ್ತೊಂದನ್ನ ಪ್ರಶ್ನೆ ಮಾಡೋದು ಬಿಟ್ಟು ಕಾಲೇಜು ಇನ್ನೊಂದು ಅವ್ರೆಲ್ಲ ಆಗೋಯ್ತು. IT raid ಆಗೋಯ್ತು, ED raid ಆಗೋಯ್ತು, ಎಲ್ಲಾ ತರದ ಇದನ್ನು ಕೂಡ ಅವರು ಎದುರಿಸು ಆಯ್ತು, ಉತ್ತರವನ್ನು ಕೊಟ್ಟು ಸಾಬೀತ್ ಮಾಡ್ಕೊಂಡು ಬಂದು ಆಯ್ತು. ದಯಮಾಡಿ ಒಬ್ಬ ರಾಜ್ಯದ ಸೀನಿಯರ್ ರಾಜಕಾರಣಿ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಬೇಕಾದ್ರೆ ನಿಜವಾಗ್ಲೂ ಕೂಡ ತಾಳ್ಮೆ ಮಾತು. ಇನ್ನೂ ನಿಮ್ಗೆ ರಾಜಕೀಯ ಭವಿಷ್ಯ ಇರ್ಬೋದು, ನೀವು ರಾಜಕೀಯ ಭವಿಷ್ಯ ರೂಪಿಸ್ಕೋಬೇಕಾದ್ರೆ ತಾಳ್ಮೆಯಿಂದ ವರ್ತನೆ ಮಾಡ್ಕೊಂಡು ಒಂದು ಉಡಾಫೆ ಉತ್ತರ ಹೇಳ್ತಾರೆ. ಅವನು ಯಾರೋ GBD ಅಧಿಕಾರಿ ಕೊಟ್ಟನೋ, ಅವ್ನು ಯಾರೋ GBD ಇವನು ಕೊಟ್ಟನೋ ಅಂತಂದ್ರೆ, ಇದು ಸರ್ಕಾರಿ ಒಂದು ಸಂಸ್ಥೆ, ಅಧಿಕಾರದಲ್ಲಿ IAS officers ಇರ್ತಾರೆ, ಜನಪ್ರತಿನಿಧಿಗಳು ನಿಮ್ಮಷ್ಟೇ ಸೀನಿಯಾರಿಟಿ ಇರ್ತಕ್ಕಂಥ ನಮ್ಮಂಥವ್ರು ಕೂಡ ಇರ್ತಾರೆ. ದಯವಿಟ್ಟು ನೀವು ಮಾತಾಡಬೇಕಾದ್ರೆ ಅಚ್ಚುಕಟ್ಟಿನಿಂದ ಮಾತಾಡಬೇಕು ಅನ್ನೋದನ್ನ ನಾನು ಮನವಿಯನ್ನ ಈ ಮೂಲಕ ಆಗ್ರಹವನ್ನ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡಬೇಕಾದ್ರೆ ದಯವಿಟ್ಟು ಒಂದು ಒಳ್ಳೆಯ ಮಾತುಗಳನ್ನ ಆಡೋ ರೀತಿಯಲ್ಲಿ ನೀವು ಮಾತಾಡಬೇಕು, ನಿಮ್ಮ ಘನತೆಯನ್ನು ಉಳಿಸ್ಕೋಬೇಕು ಅಂತ ಈ ಮೂಲಕ ಅವ್ರನ್ನ ಆಗ್ರಹ ಪಡಿಸ್ತೀನಿ. ನಾವ್ಯಾರೂ ಕೂಡ ಇದನ್ನ ನಾವಾಗ ನಾವು ತಂದು ಕ್ರಿಯೇಟ್ ಮಾಡ್ತಕ್ಕಂಥ ಅರ್ಜಿ ಅಲ್ಲ, ನೀವೇ ಸ್ವತಃ 29/3/2000 ನಮ್ಮ ಅಧಿಸೂಚನೆ ಹೊರಟ ಮೂರೇ ದಿನ ಕೊಟ್ಟಿರ್ತಕ್ಕಂಥ ಅರ್ಜಿಗಳು, ಎರಡೂ ಅರ್ಜಿಗಳನ್ನ, ಒಂದು 29 ಎಕರೆ 10 ಗುಂಟೆ, ಇನ್ನೊಂದು 4 ಎಕರೆ.
ಮೂರೇ ದಿನಕ್ಕೆ. ಒಂದು 4.
ಉಪಮುಖ್ಯಮಂತ್ರಿಗಳಿಗೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಸವಾಲನ್ನು ಹಾಕ್ತೇನೆ, ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತೇನೆ. ಆ ರೀತಿ ಏನಾದರೂ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ಭೂಮಿಯ ಪರಿಹಾರದ ವಿಚಾರಕ್ಕಾಗಲಿ, ಸ್ವಾಧೀನ ಪಡಿಸ್ಕೊಳ್ತಕ್ಕಂಥದ್ದು ವಿಚಾರಕ್ಕಾಗಲಿ ಏನಾದರೂ ಅರ್ಜಿಯನ್ನು ಕೊಟ್ಟಿದ್ದಾಗಿದ್ದರೆ, ಆ ಏನು ಕೃಷಿ ಜಮೀನು ಬಹಳ ವರ್ಷಗಳಿಂದ 20 ವರ್ಷಕ್ಕೂ ಮಿಗಿಲಾದಂಥ ಅದೊಂದು ಜಮೀನು ನಮ್ಮ ತಾಯಿಯವರ ಹೆಸರಲ್ಲಿ ಏನಿದೆ ಅದು ಸಂಪೂರ್ಣವಾಗಿ ಸಾರ್ವಜನಿಕರ ಆಸ್ತಿಗೆ ನಾವು ಸಂಪೂರ್ಣವಾಗಿ ಸರ್ಕಾರಕ್ಕೆ ಬಿಟ್ಕೊಟ್ಬಿಡ್ತೀವಿ. ಅಲ್ಲಿರ್ತಕ್ಕಂಥ ಬಡವರು ರೈತರಿಗೆ ದಾನ ಮಾಡ್ತೀನಿ ಆಸ್ತಿನ. ಆಗ್ಬೋದಾ?
ಈಗ ನಾವು ಒಂದು ಸವಾಲನ್ನ ಹಾಕಿದ್ದೀರಿ, ನಾನೇನ ಅರ್ಜಿಯನ್ನ ಹಾಕಿದ್ರೆ ಅಥವಾ ನಮ್ಮ ತಾಯಿ ಹೆಸರು ಜಮೀನು ಇದ್ರೆ ಬಡವರಿಗೆ ಹಂಚ್ತೀವಿ ಅಂತ ಹೇಳಿದ್ದೀರಿ.
ನೀವು ನಮ್ಮ GBDAಗೆ ಅದನ್ನ ಕೊಟ್ರೆ ನಾವು ಬಡವರಿಗೆ ನಿಮ್ ಪರವಾಗಿ ಹಂಚೋದಕ್ಕೆ ನಾವು ಸಿದ್ಧರಿದ್ದೀವಿ, ಭೂಮಿಯನ್ನ ನಿಮ್ಮಿಂದ ಪಡ್ಕೊಳ್ಳೋದಕ್ಕೂ ನಾವು ಸಿದ್ಧರಿದ್ದೀವಿ ಅಂತ ಈ ಮೂಲಕ ಮನವಿಯನ್ನ ಮಾಡ್ತೀವಿ. ದಯವಿಟ್ಟು ಯಾವತ್ತು ಇಲ್ಲೇ ಸಬ್ ರಿಜಿಸ್ಟರ್ ಆಫೀಸು ಕೂಡ ಕೆಳಗಡೆ ಇದೆ, ಯಾವತ್ತು ಬಂದು ನಮ್ಮ GBDAಗೆ ಹಸ್ತಾಂತರ ಮಾಡ್ಕೊಡ್ತೀವಿ ದಿನಾಂಕ ನಾವು ನೀವು ಪ್ರಕಟಣೆ ಮಾಡಬೇಕು ಅಂತ ನಿಮ್ಮ ಮಾಧ್ಯಮದ ಮೂಲಕ ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕರಿಗೆ ಕೊಡ್ತೀವಿ ಅಂತ ಹೇಳಿ ನಾವು ಕೂಡ ಬಡವರ ಪರವಾಗಿ ಕೊಡ್ತೀವಿ. ಬೇಕಾದ್ರೆ ಅದನ್ನ ಹೇಳ್ತೀವಿ ಏನಂತ, ಅನಿತಾ ಕುಮಾರಸ್ವಾಮಿ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬಡ ಜನರಿಗೋಸ್ಕರ ದಾನ ಕೊಟ್ಟಿದ್ದಾರೆ ಅಂತ ಕೇಳ್ಬೇಕಾದ್ರೆ ನಮ್ಮ GBD ಇಂದಲೇ ಪ್ರಕಟಣೆ ಮಾಡಿ ಕೊಡ್ತೀವಿ. ದಯವಿಟ್ಟು ಅದನ್ನ ಮಾಡ್ಕೊಡ್ಬೇಕು. ನಾವು GBDA ವತಿಯಿಂದ ಅದನ್ನ ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಸಿದ್ಧರಿದ್ದೀವಿ. ನಿಮ್ ಮೂಲಕ ಅಂದ್ರೆ ನಮ್ಮ ಮೂಲಕ ಬಡವ್ರಿಗೆ ಹಂಚಕ್ಕೆ ನಾವು ಸಿದ್ಧರಿದ್ದೀವಿ. ದಯವಿಟ್ಟು ನೀವು ಕೊಡೋ ದಿನಾಂಕವನ್ನ ನಿಗದಿಪಡಿಸಬೇಕು ಅಂತ ಈ ಮೂಲಕ ದಾಖಲಾತಿಯೊಂದಿಗೆ ನಿಮ್ಮ ಮೂಲಕ ನಾನು ಮನವಿನ ಮಾಡ್ತಾ ಇದೀವಿ. ಯಾವ ದೇವರು DK Shivakumar ಅವರ ಮನೆ ದೇವರು ಸುಳ್ಳಲ್ಲ, ಕೆಂಕೆರಮ್ಮ ಅವ್ರಿಗೆ ಅಂತ ಅನಿವಾರ್ಯತೆ ಪರಿಸ್ಥಿತಿ ಬಂದಿಲ್ಲ ಸುಳ್ಳು ಹೇಳ್ತಕ್ಕಂಥದ್ದು ಸಾರ್ವಜನಿಕ ಜೀವನದಲ್ಲಿ. ದಯವಿಟ್ಟು ತಾವು ಮಾತಾಡಬೇಕಾದ್ರೆ ಆವೇಶಕ್ಕೆ ಒಳಗಾಗದೆ ಪ್ರತಿಯೊಂದನ್ನ ಕೂಲಂಕುಷವಾಗಿ ಮಾತಾಡಬೇಕು ರಾಜ್ಯದ ಜನತೆ ಮುಂದೆ ಅಂತ ನಾನು ಆಗ್ರಹ ಮಾಡ್ತೀನಿ. ಇಷ್ಟು ಜನ 2000 ಜನ ಚಿಲ್ಲರೆ ರೈತರುಗಳು ಕೂಡ 2197 ಜನ ರೈತರುಗಳು ಅರ್ಜಿ ಕೊಟ್ಟಾಗ ಏನಂತ, ಕೆಲವರು ಭೂಸ್ವಾಧೀನ ಬೇಡ ಅಂತ ಕೊಟ್ರು, ಕೆಲವರು ನಮ್ಮ ನ್ಯಾಯದಲ್ಲಿ ಪ್ರಕರಣ ಇದೆ ನೀವು ಕೊಡಬೇಡಿ ಅಂತ ಕೊಟ್ರು, ನಮ್ಗೆ ಹೆಚ್ಚಿನ ಪರಿಹಾರ ಕೊಡಿ ಅಂತ ಕೊಟ್ರು. ನೀವು ಯಾವತ್ತೂ ಕೂಡ ನೀವು ಅಥವಾ ನಿಮ್ಮ ತಾಯಿಯವರು ಯಾವತ್ತೂ ಕೂಡ ನಮ್ಗೆ ಇಷ್ಟ ಅರ್ಜಿನಲ್ಲಿ ಒಂದು ಅರ್ಜಿನೂ ಕೂಡ ಇಲ್ವಲ್ಲ, ಏನಂತ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ನಮ್ಗೆ ಬೇಡ, ಭೂಸ್ವಾಧೀನ ಬೇಡ, ಇಲ್ಲ ಹೆಚ್ಚುವರಿ ಹಣ ಕೊಡಿ, ಒಂದು ಅರ್ಜಿನೂ ಕೊಡ್ಲಿಲ್ಲ ನೀವು. ಇದು ಯೋಚನೆ ಮಾಡ್ಬೇಕಲ್ಲ ಸರ್. ಇಷ್ಟು ಅರ್ಜಿಗಳಲ್ಲಿ 1197 ಅರ್ಜಿಗಳಲ್ಲಿ ನಿಮ್ಮದು ನನ್ನ ಎಲ್ಲ ವ್ಯವಹಾರಗಳನ್ನ ಇದಕ್ ಮಾಡಿ ಅಂತ ದಾಖಲಾತಿಗಳು ಕೊಟ್ರೆ ಬಿಟ್ರೆ ಭೂಸ್ವಾಧೀನ ಬೇಡ ಅಂತ ಹೇಳಿಲ್ಲ. ಅಂದ್ರೆ ಭೂಸ್ವಾಧೀನ ಪ್ರಕ್ರಿಯೆ ಆದಲ್ಲಿ ಅಂದ್ರೆ ನಿಮ್ಗೆ ಅದಕ್ಕೆ ಒಪ್ಪಿಗೆ ಇದೆ ಅಂತ. ಇವತ್ತವರೆಗೂ ಅರ್ಜಿ ಬಂದಿಲ್ಲ. 45 ದಿನಗಳ ಕಾಲಾವಕಾಶನ ಕೊಟ್ಟಿದ್ದು ನಾವು. ಖಂಡಿತ ಖಂಡಿತ ಕೊಡ್ತೀವಿ ಸರ್. JMC ಮಾಡ್ತಾ ಇದೀವಿ, JMC ಅವ್ರ ಜಮೀನಿಗೂ ಹೋಗ್ತೀವಿ, ಖಂಡಿತ JMC ಮಾಡ್ಕೊಂಡ್ರೆ ಫಸ್ಟ್ ಚೆಕ್ ಅವ್ರಿಗೆ ಕೊಡ್ತೀವಿ ಸರ್.